ಎಲ್ರಿಗೂ ನಮಸ್ಕಾರ. ಇವತ್ತು ಅತ್ಯಂತ ವಿಶೇಷವಾದಂಥ ದಿನ. ಯಾಕೆಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ, ಆಮೇಲೆ ನಮ್ಮ ದೇಶದ, ನಮ್ಮ ರಾಜ್ಯದ ನಾಯಕರಾದಂಥ ನಮ್ಮ ದೇವರಾಜ ಅರಸು ಸಾಹೇಬರು, ಹಾಗೆಯೇ ದೇಶದ ಪ್ರಧಾನಮಂತ್ರಿಯಾದಂಥ ಆಗಿ ನಮ್ಮ ದೇಶಕ್ಕೆ ಸೇವೆ ಮಾಡಿದಂಥ ಸನ್ಮಾನ್ಯ ರಾಜೀವ್ ಗಾಂಧಿಯವರ ಹುಟ್ಟು ಹಬ್ಬದ ದಿನಾಚರಣೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತಿನ ದಿನ ಆಚರಣೆಯನ್ನು ಮಾಡ್ತಾಯಿದ್ದೇವೆ. ಇವತ್ತು ಅವರನ್ನು ನೆನಿಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ಒಬ್ಬರು ಪ್ರಧಾನಮಂತ್ರಿ ಆದಂಥವರು, ಮತ್ತೊಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳ್ವಿಕೆಯನ್ನು ಮಾಡಿದಂಥ ಮಹಾನ್ ವ್ಯಕ್ತಿಗಳು ಇವರಿಬ್ಬರು. ಅವರಿಬ್ಬರೂ ಕೆಳಗಡೆ ಕೆಲಸ ಮಾಡಿದಂಥ ಮಹಾನ್ ನಾಯಕರು ನಮ್ಮ ಜಯಚಂದ್ರರವರು. ಅವರ ಮಾರ್ಗದರ್ಶನದಲ್ಲಿ ಅನೇಕ ಯೋಜನೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಮಾಡಿದಂಥವ್ರು. ಇವತ್ತಿನ ದಿನ ಶಿರಾ ಜನತೆಗೆ ನಾನು ನೆನಪಿಸಿಕೊಡೋದು ಇಚ್ಛಿಸ್ತೇನೆ. ಸನ್ಮಾನ್ಯ ಜಯಚಂದ್ರರವರು 1978ರಲ್ಲಿ ಮೊದಲನೇ ಬಾರಿ ಶಾಸಕರಾದಂಥ ಸಂದರ್ಭದಲ್ಲಿ ಅವರನ್ನು ರಾಜಕೀಯಕ್ಕೆ ಕರೆತಂದಂಥ ಮಹಾನ್ ವ್ಯಕ್ತಿ ಸನ್ಮಾನ್ಯ ದೇವರಾಜ ಅರಸು ಸಾಹೇಬರು. ಒಬ್ಬ ಯುವಕನನ್ನು ಗುರುತಿಸಿ ಅವರನ್ನು ರಾಜಕಾರಣಕ್ಕೆ ತಂದು ಈ ಭಾಗಕ್ಕೆ ಒಂದು ಅಸೆಂಬ್ಲಿ ಸೀಟನ್ನು ಕೊಟ್ಟು ಅವರನ್ನು ಗೆಲ್ಲಿಸಿದಂಥ ಮಹಾನ್ ನಾಯಕ ನಮ್ಮ ಸನ್ಮಾನ್ಯ ದೇವರಾಜ ಅರಸು ಸಾಹೇಬರು. ಇವತ್ತಿನ ದಿನ ಆ ದಿನದಂದು ಆ ಮಹಾನ್ ನಾಯಕ ನಮ್ಮ ನಾಯಕನನ್ನು ಗುರುತಿಸ್ತಿದ್ರೆ ಪ್ರಾಯಶಃ ಇವರು ರಾಜಕೀಯಕ್ಕೆ ಬರ್ತಿದ್ರೋ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಆಗ್ತದೆ. ಆದ್ದರಿಂದ ಅವರನ್ನು ಅತ್ಯಂತ ಗೌರವದಿಂದ ಇವತ್ತು ನೆನೆಯಲೇಬೇಕಾಗ್ತದೆ. ತಮಗೆ ನಾನು ಮಾಹಿತಿ ಕೊಡ್ತೀನಿ. ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಕಾರ್ಯಕರ್ತರಿಗೆ ನಾನು ಮಾಹಿತಿ ಕೊಡ್ತೇನೆ. ಮೊದಲನೇ ಬಾರಿಗೆ ಸನ್ಮಾನ್ಯ ಜಯಚಂದ್ರರವರು 1978ರಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ನಮ್ಮ ದೇವರಾಜ ಅರಸು ಸಾಹೇಬರಿಗೆ ಅವರನ್ನು ಕಂಡ್ರೆ ಭಾಳ ಇಷ್ಟ. ಏನು ಭಾಷಣಗಳಲ್ಲಿ ಹೇಳ್ತಿದ್ರು ಏನಂತ, ಇವನು ಒಂಥರ ಇದ್ದಿದ್ದಂಗೆ ಗೂಳಿ ಇದ್ದಂಗೆ, ನೀವು ದುಡಿಸ್ಕೋಬೇಕು ಅಂಥೇಳಿ ಅಷ್ಟು ಪ್ರೇರೇಪಣೆಯನ್ನು ಕೊಟ್ಟು ಇಲ್ಲಿ ಅವರನ್ನು ಶಾಸಕರು ಮಾಡಿದರು. ಅದೇ ಅಲ್ಲ, ಆ ಸಂದರ್ಭದಲ್ಲೂ ಕೂಡ ಅವರು ಶಾಸಕರಾದಂಥ ಸಂದರ್ಭದಲ್ಲಿ ಪೊಲೀಸ್ ಮೆಸೇಜನ್ನು ಕೊಟ್ಟು ಬೆಂಗಳೂರಿಗೆ ಕರೆಸ್ಕೊಂಡು ನಿನ್ನನ್ನು ಮಂತ್ರಿ ಮಾಡ್ತೀನಿ ಅಂತೇಳಿ ಮೆಸೇಜನ್ನು ಕೊಟ್ಟಿದ್ದರು. ಅದನ್ನು ನೆನೆಯಲೇಬೇಕು. ಯಾಕೆಂದರೆ ಒಬ್ಬ ಯುವಕನನ್ನು ಗುರುತಿಸಿ youngest legislator in Karnataka Legislative Assembly ಅಂಥೇಳಿ ನಮ್ಮ ತಂದೆಯವರು ಯಂಗೆಸ್ಟ್ ಲೀಡರ್ ಆಗಿದ್ದರು. ಇವಾಗ ಓಲ್ಡೆಸ್ಟ್ ಇದ್ದಾರೆ. ಸೊ ಎರಡೂ ನಾಯಕರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಸನ್ಮಾನ್ಯ ಜಯಚಂದ್ರ ಅವರು. ಆ ಪೊಲೀಸ್ ಮೆಸೇಜ್ ಕೊಟ್ಟಂಥ ಸಂದರ್ಭದಲ್ಲಿ ಏನೋ ರಾಜಕೀಯ ನಡೆದು ಮಂತ್ರಿಗಿರಿ ಆಗಲಿಲ್ಲ, ಆದರೆ ಫಿಲ್ಮ್ ಬೋರ್ಡ್ ಚೇರ್ಮನನ್ನು ಮಾಡಿದರು ಮೊದಲನೇ ಬಾರಿ ಶಾಸಕನಾಗಂಥ ನಮ್ಮ ಸನ್ಮಾನ್ಯ ಜಯಚಂದ್ರ ಅವ್ರನ್ನ. ಹಾಗೆಯೇ ಸನ್ಮಾನ್ಯ ರಾಜೀವ್ ಗಾಂಧಿ ಅವ್ರ ಜೊತೆಯಲ್ಲಿ ಅತ್ಯಂತ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಂಥವ್ರು ನಮ್ಮ ನಾಯಕರು ಸನ್ಮಾನ್ಯ ಜಯಚಂದ್ರರವರು. ಅದಕ್ಕಿಂತ ಮುಂಚೆ ಈ ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಜೊತೆಯಲ್ಲೂ ಕೂಡ ಒಡನಾಟ ಇಟ್ಕೊಂಡಿದ್ದರು ನಮ್ಮ ತಂದೆಯವರು. ಶ್ರೀಮತಿ ಇಂದಿರಾ ಗಾಂಧಿಯವರು ಮೊದಲನೇ ಬಾರಿಗೆ ನಮ್ಮ ತಂದೆಯವರು ಶಾಸಕರಾದಾಗ ಅವರು ಇಲ್ಲಿ ನಮ್ಮ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದು ಈಗಲೂ ಕೂಡ ನಮ್ಮ ಕಣ್ಮುಂದೆಯೇ ಇದೆ. ಅದು ತದನಂತರ ರಾಜೀವ್ ಗಾಂಧಿಯವರ ಜೊತೆಯಲ್ಲಿ ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಆಗಿನ ಕಾಲದಲ್ಲೇ ನಮ್ಮ ತಂದೆಯವರು ಶಾಸಕರಾದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದು ಉಂಟು, ಪೇಪರ್ಗಳಲ್ಲಿ ಬಂದಿದ್ದು ಉಂಟು. ನಾವೆಲ್ಲ ಸಣ್ಣ ಸಣ್ಣ ಹುಡುಗರು, ನಾವು ಅದನ್ನು ನೋಡಿದ್ವಿ. ಈಗ the designer of modern India ಅಥವಾ ನಮ್ಮ ದೇಶದಲ್ಲಿ ಒಳ್ಳೊಳ್ಳೆ ಕಾರ್ಗಳು, ಕಂಪ್ಯೂಟರ್ಗಳು, ಮೊಬೈಲ್ಗಳು ಇವತ್ತಿನ ದಿನ ಬರೋದಕ್ಕೆ ಕಾರಣಕರ್ತರೇ ಸನ್ಮಾನ್ಯ ರಾಜೀವ್ ಗಾಂಧಿಯವರು. ಈ ದಿನ ನಾವು ಅವರಿಬ್ಬರನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾವು ನೆನೆಯಲೇಬೇಕು. ದುರದೃಷ್ಟವಶಾತ್ ರಾಜೀವ್ ಗಾಂಧಿಯವರು ಅಕಾಲಿಕ ಮರಣದಿಂದ ಅವರು ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ರು. ಆದರೆ ಅವರಿದ್ದಿದ್ದರೆ ಪ್ರಾಯಶಃ ಯಾರಿಗೂ ಕೂಡ ಅಧಿಕಾರವನ್ನು ಯಾರಿಗೂ ಕೂಡ ಬರೋದಕ್ಕೆ, ವಿರೋಧಿಗಳಿಗೆ ಬರೋದಕ್ಕೆ ಪ್ರಾಯಶಃ ಬಿಡ್ತಾನೆ ಇರಲಿಲ್ವೇನೋ ಅಂಥ ಮಹಾನ್ ನಾಯಕರವರು. ಬಡವರ ಬಗ್ಗೆ ಅತೀವವಾದಂಥ ಕಾಳಜಿ ಇಟ್ಕೊಂಡಂಥ ಇಬ್ಬರೂ ನಾಯಕರನ್ನು ಇವತ್ತು ನೆನೀತಾ ಇದ್ದೇವೆ. ಈ ಸುದಿನದಂದು ನಾವು ಅವ್ರನ್ನ ನೆನೆದು ನಾವು ಅವರು ಮಾಡಿದಂಥ ಕಾರ್ಯಗಳ ಬಗ್ಗೆ ಮೆಲುಕು ಹಾಕಿ ನಾವು ಮುಂದಿನ ದಿನಗಳಲ್ಲಿ ನಾವೆಲ್ಲ ಯಾರು ಲೀಡರ್ಸ್ ಆಗಬೇಕು ಅಂತಿದ್ದಾರೆ ಅದನ್ನು ನಾವು ಅವರ ಒಂದು ನಡೆದಂಥ ಹಾದಿಲಿ ನಾವೆಲ್ಲರೂ ಹೋಗೋಣ ಅಂತ ಹೇಳಿ ನಾನು ಕರೆಯನ್ನು ಕೊಡ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.